ಇಂದು ಎಲ್ಲರಿಗೂ ಸಂತಸ ಸುದ್ದಿ ಅಂದ್ರೆ ನಮ್ಮ ಧಾರವಾಡದ ಸಮಸ್ತ ಜನತೆಗೆ ಬಹುದಿನದ ಹೋರಾಟ, ಧಾರವಾಡ ಮಹಾನಗರ ಪಾಲಿಕೆ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗಬೇಕು ಅನ್ನುವಂತ ಹೋರಾಟ ನಮ್ಮೆಲ್ಲ ಹಿರಿಯರು ಹಾಗೂ ಹಲವಾರು ಮಂದಿ ಕಾರ್ಪೊರೇಟರ್ಸ್ ಸಾಕಷ್ಟು ಇದನ್ನ ಒತ್ತಡ ಕೊಟ್ಟು ಆಮೇಲೆ ಜೊತೆಗೆ ನಿರಂತರವಾಗಿ ಅವರು ಹೋರಾಟ ಮಾಡ್ತಾ ಇದ್ರು. ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಇವತ್ತು ನಮಗೆ ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನು ಇವತ್ತು ಕ್ಯಾಬಿನೆಟ್ ನಲ್ಲಿ ಪಾಸ್ ಮಾಡಿ ಇವತ್ತು ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡಿಕೊಟ್ಟಿದ್ದಕ್ಕೆ ಒಂದೇ ನಮ್ಮ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಸುರೇಶ್ ಬೈರತಿ ಕೂಡ ನಮಗೆ ಸಾಕಷ್ಟು ಅವರು ಕೂಡ ಆಗೋದಕ್ಕೆ ಸಪೋರ್ಟ್ ಮಾಡಿದ್ರು. ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಹಲವಾರು ಜನ ಎಂ ಎಲ್ ಎಸ್ ಕೂಡ, ಎಲ್ಲ ಎಂ ಎಲ್ ಎಸ್ ನಮ್ಗೆ ಸಪೋರ್ಟ್ ಮಾಡಿದ್ರು. ಇವತ್ತು ಎಲ್ಲರ ಕಾರಣದಿಂದ ಇವತ್ತು ನಮ್ಮ ಪ್ರತ್ಯೇಕ ನಮ್ಮ ಮಹಾನಗರ ಪಾಲಿಕೆ ಆಗಿದ್ದು ನಮ್ಮೆಲ್ಲರಿಗೂ ಸಂತಸ ಮೂಡಿಸಿದೆ ಇವತ್ತು. ಯಾಕಂದ್ರೆ ಇನ್ನ ಸಾಕಷ್ಟು ಅಭಿವೃದ್ಧಿ ಕೂಡ ಮಾಡಬಹುದು. ನಮಗೆಲ್ಲ ಅಧಿಕಾರಿಗಳು ಕೂಡ ಧಾರವಾಡದಲ್ಲಿ ಇವತ್ತು ನಮ್ದು separate commissioner, total separate officers ಎಲ್ಲ ಇವತ್ತು ನಮ್ಗೆ ಆಗೋದ್ರಿಂದ ಅಭಿವೃದ್ಧಿ ಕೆಲಸಗಳು ಬಹಳ ತ್ವರಿತವಾಗಿ ಕೆಲಸಗಳಾಕ್ಕವು. ಆಮೇಲೆ ಜೊತೆಗೆ ನಮ್ಮ ಶಹರವನ್ನು ಕೂಡ ಸ್ವಚ್ಛತೆ ಒಳಗೆ ಕೂಡ ನಾವು ಇನ್ನೂ ಜಾಸ್ತಿ ಸ್ವಚ್ಛತೆಯನ್ನು ಇಡುವಂತ ಕೆಲಸ ಕೂಡ ನಾವು ಮಾಡಬಹುದು ಅನ್ನೋಂಥ ಇವತ್ತು ನಿಜವಾಗಿಯೂ ಬಹಳ ಸಂತಸ.